ಗಂಡು ಇನ್ನೂ ಹುಟ್ಟಿಲ್ಲ, ಇನ್ನೆಂದೂ ಹುಟ್ಟಲ್ಲ. ಇವ ಇಟ್ಟರೆ ವರ ಕೊಟ್ಟರೆ.
ಇಲ್ಲಿ ಯಾಕೆ ಬಂತು?
ಸರ್ವೇ ಜನ ಸುಖಿನೋ ಭವಂತು. ಸರ್ವಜ್ಞ, ಸರ್ವರ್ದಿ, ಸರ್ದುಷ್ಟ ಭಯಂಕರಿ, ಸರ್ವಶಕ್ತಿ ಹರದೇವಿ ಶ್ರೀ ಮಹಾಲಕ್ಷ್ಮಿ ನಮೋಸ್ತುತೆ. ಹರ ಹರನೆಂದು ನಂಬಿ ಅರು ಇಲ್ಲದ ಹರನ ಬಳಿ ವರ ಕೇಳಲು ಹೋದರೆ ಯಾರು ಇಲ್ಲದ ಹರದ ಏನೆಂದು ವರ ಕೊಟ್ಟ. ತ್ಯಾಗಿಗೆ ಮುಕ್ತಿ ಕೊಟ್ಟ, ಯೋಗಿಗೆ ಶಕ್ತಿ ಕೊಟ್ಟ. ಆದ್ರೆ ನನಗೇನು ಕೊಟ್ಟ? ಅಂಡರ್ ವರ್ಲ್ಡ್ ಡಾನ್ ಎಂಬ ಪಟ್ಟ ಕಟ್ಟಿ ಕೈಯಾಗ ಖಡ್ಗ ಕೊಟ್ಟ. ಏ ಹರ, ನೀನು ಹಣೆಗೆ ಈ ಬೂತಿ ಹಚ್ಚಿ ಸ್ಮಶಾನದಲ್ಲಿ ಬೂದಿಯ ಸ್ಥಾನವನ್ನು ಮಾಡಿ ತೈ ತಕ್ ತೈ ತಕ್ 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 ಅಂತ ನಾಟ್ಯವಾಡುವ ನಾಟ್ಯಗಾರ್ತ ನೀನು. ಹೋದ್ರೆ ನಾನು ಕೈಯಲ್ಲಿ ಖಡ್ಗ ಹಿಡಿದು ಮುಂದೆ ಬರುವ ಶತ್ರುನ ರುಂಡವನ್ನು ಕಡಿದು ಅವನ ರಕ್ತದಿಂದ ಸ್ನಾನ ಮಾಡುವ ರುದ್ರ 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 ತಾಂಡವ ನಾನು. ಏ ಹರ, ಈ ಭೂಮಿ ಮೇಲೆ ಒಂದು ಹೆಣ್ಣನ್ನು ಸೃಷ್ಟಿ ಮಾಡಿದೆ. ಆ ಹೆಣ್ಣಿಗೆ ನೂರಾರು ಹೆಸರಿಟ್ಟೆ. ಆದಿಶಕ್ತಿ, ಪರಾಶಕ್ತಿ, ಜಗನ್ಮಾತೆ ಎಂದು ನೂರಾರು ಹೆಸರಿಟ್ಟೆ. ಹೆಣ್ಣಿನಿಂದಲೇ ಗಂಡಾಸುರನ ಸಂಹಾರ, ಹೆಣ್ಣಿನಿಂದಲೇ ದುರ್ಗಾಸುರನ ಸಂಹಾರ, ಹೆಣ್ಣಿನಿಂದಲೇ ಜನನ, ಹೆಣ್ಣಿನಿಂದಲೇ ಮರಣ, ಏನೆಂದು ಬರದಿರುವೆ ರತ್ನರಾಜನ ಹಣೆ ಬರ. ಅರ್ಥ ಆಗಿರ್ಬೇಕಲ್ವಾ ಗುರುವೇ? ನೆನಪಿಸಿಕೊಂಡವಳಿಗೇನು ಗೊತ್ತು? ನೆನಪಿನಲ್ಲಿ ಇಟ್ಟುಕೊಂಡು ಕೊರಗುವವನ ಆತಂಕ. ಮನ ಮುರಿದ ಮಲ್ಲನಿಗೇನು ಗೊತ್ತು? ಮನ ಮುರಿಸಿಕೊಂಡ ಮಲ್ಲನ ಆತಂಕ. ಏ ಹೆಣ್ಣೆ, ಲಗ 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 ಲಗ. ಕಚ್ಚದೆ ಬಿಡಲಾರೆ ನಿನ್ನ ಕೆಂಪಾದ ಕೆನ್ನೆ. ಲೇ ಪಾರ್ವತಿ, ನಿನ್ನ ಶೀಲ ಈ ರತ್ನರಾಜನಿಗೆ ಹಾ. ರಾಜಕೀಯ ರಣರಂಗದಲ್ಲಿ ಧುಮುಕಿ ಜಯ ಭೇರಿ ಬಾರಿಸಿದ ಈ MLA ರತ್ನರಾಜನಿಗೆ ಇನ್ಯಾರು ಸರಿಸಾಟಿವಿಲ್ಲ. ಚುನಾವಣೆ ನೆಪದಾಗ ಹೆಂಡಾನು ಕುಡಿಸೀನಿ, ಕಂಡಾನು ತಿನಿಸೀನಿ. ಪರಸಂಗ ಬಿದ್ರ ಮಗ್ಗಳದಾಗ ಮಕ್ಕಳಾಕ ಒಂದು ಹೆಣ್ಣು ಕೊಟ್ಟಿನಿ. ಹೆಂಗಾರ ಮಾಡಿ ನಿನ್ನ ಕಡೆ ಇದ್ದಂತ ಒಂದು ಹೋಟ್ ಕೂತ್ಕೊಂಡ ನಾನು ಶಾಸಕನಾಗೀನಿ.
ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ಸರ್ಕಾರಿ ದವಾಖಾನೆ ಮಾಡಿಕೊಡ್ರಿ, ರೋಡ್ ಕೆಟ್ಟವ ರೋಡ್ ಮಾಡಿಕೊಡ್ರಿ ಅಂದ್ರೆ ಹಿಂದೆ ಬಿದ್ದಂತ ಬೋಕ್ಯಾರ ನಮ್ಮ ಅಪ್ಪ ಮುಸ್ತಾನೆಲ್ಲ ಸೌಕಾರ. ಇನ್ನು ಮುಂದೆ ನನ್ನ ಕೆಲಸ ಏನು ಗೊತ್ತಾ? ನನಗೆ ಎದುರಾಗಿ ನಡೆದವರ ಸಂಸಾರವನ್ನು ನುಚ್ಚು ನೂರು ಮಾಡುವುದು. ಎರಡನೇದಾಗಿ ಅಭಿವೃದ್ಧಿಯ ಹೆಸರಿನ ಮೇಲೆ ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿಸಿ ಬಂದ ಹಣವನ್ನು ನನ್ನ ಜೇಬಿಗೆ ಹಾಕಿಕೊಳ್ಳೋದು. ಶಿವಣ್ಣ, ಅಲ್ಲಲ್ಲ ಶಿವ್ಯ, ಏ ಶಿವ್ಯ, ಎಲ್ಲ ರೈತರನ್ನು ಒಂದುಗೂಡಿಸಿ ನಾನೊಬ್ಬ ರೈತನ ಮುಖಂಡನೆಂದು ನಾನು ಮಾಡುತ್ತಿರುವ ಕೆಲಸಕ್ಕೆ ಅಡ್ಡವಾಗುತ್ತಿರುವೆ ಅಲ್ಲ ಮಗನ. ಅದೇ ಅದೇ ಸೇಡಿಗಾಗಿ ನಿನ್ನೆ ನನ್ನ 50 ಎಕರೆ ಕಬ್ಬಿನ ಪಡಕೆ ಬೆಂಕಿ ಹಚ್ಚಿ ಬಂದಿರುವೆ. ಇನ್ನು ಮುಂದೆ ನೀನು ಸುಟ್ಟು ಕೆಬ್ಬ ನನ್ನ ಕ್ಯಾಟ್ರಿಗೆ ಹೆಂಗ ಕಳಿಸ್ತೀ ಅಂತ ನೋಡ್ತೀನಿ ಶಿವಣ್ಣ. ಇನ್ನು ಮುಂದೆ ನೀನು ಈ ಪಾಠವನ್ನು ಕಲಿತುಕೊಂಡು ಸುಮ್ಮನೆ ನಾಯಿ ತರ ಇದ್ರೆ ನಿನ್ನ ಸಂಸಾರ, ಎಲ್ಲವಾದ್ರೆ ನಿನ್ನ ಸಂಸಾರ ಸಂಹಾರ. ನಾನಾ ಎಂದು ಮೆರೆವರಿಗೆ ನನ್ನ ಪಾತ್ರ ಒಂದು ತಕ್ಕ ಉತ್ತರ ಕೊಡಬೇಕು. ಪ್ರೀತಿ ಪ್ರೇಮ ಅಂತ ಮೋಸ ಮಾಡಿ ರೊಕ್ಕದ ಸೊಕ್ಕತನ ತೋರಿಸುವ ಮಕ್ಕಳಿಗೆಲ್ಲ ಈ ನಾಟಕ ಒಂದು ದಾರಿ ದೀಪ ಆಗ್ಬೇಕು. ಇಟ್ಟು ತಂಡಿದ್ರು ಗೆಣ್ಣೂರಾಗ ನಾಟಕ ನೋಡಾಕತ್ತೀರಂದ್ರೆ ನಿಮ್ಮ ಕಡೆ ಒಂದು ಗತ್ತಿ ರೊಕ್ಕ ಬೇಕು. ಅದ ಗತ್ತಿನ್ಯಾಗ ನಾನು ದಿಂಡು ಬಣ್ಣ ದಂಡಿಗೆ ಹಚ್ಚಾಕತ್ತನಂದ್ರೆ ನನ್ನ ಕಡೆ ಒಂದು ಗತ್ತಿ ರೊಕ್ಕ ಬೇಕು. ಯಾಕಂದ್ರೆ ಇದು ಮಡ್ಡಿ ಹುಲಿ ಕ್ಯಾರೆಕ್ಟರ್. ಅಲ್ಲ, ಇದು ನಮ್ಮ ತಿರುಪತಿ ತಲಾಟಿ ಎಲ್ಲಿ ಹೋಗೈತಿ ಅಂತೀನಿ. ಅವನ ನಿತ್ತು ಲಬ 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 ಹೊಯ್ಕೊಳ್ಳೋದಾಗೈತಿರಿ. ಅವಂಗ ಫೋನ್ ಹಚ್ಚಿ ಬರ್ಲಿ ಮಗ, ಹಿಂಬರ್ಕಿ ಸ್ಟೇಜ ಹಚ್ತೀನಿ ಅವತ್ತು.
ನಮಸ್ಕಾರ ರೀ MLA ಸಾಹೇಬ್ರ.
Welcome ತಲಾಟೆ, welcome. ಬಾ ಕುಳಿತುಕೋ.
ಏನೋ ಅರ್ಜೆಂಟಾಗಿ ಬರಲಿ ಅಂತ ಹೇಳಿದ್ರಂತೆ.
ಏ ಏನಿಲ್ಲಪ್ಪ ಏನಿಲ್ಲಪ್ಪ ಏನಿಲ್ಲಪ್ಪ. ಊಟ ಗೀಟ ಜಳಕ ನಾಷ್ಟ ಚಾ ಎಲ್ಲ ಆಗೈತೆ?
ಆಗೈತ್ರಿ.
ತಲಾಟೆ, ಇನ್ನು ಮುಂದೆ ನಮ್ಮ ಕೆಲಸ ಮಾಡ್ಬೇಕಂದ್ರೆ ನಮ್ಮ ಅಪ್ಪನ ಇರ್ಲಾರ್ದ ಯಾವ ಕೆಲಸನೂ ಮಾಡ್ಕೊಡ್ಬಾರ್ದು ಅಷ್ಟೇ.
ಎಲ್ಲ ಕೆಲಸ ನಿಮ್ಮನ್ನಕ್ಕೆ ಮಾಡೋದಾದ್ರ ನಾವೇನು ಮಾಡ್ಬೇಕ್ರಿ? ನಮ್ಮ ಹೊಟ್ಟೆಗತಿ ಏನ್ರಿ ಸಾಹೇಬ್ರ?
ಲಬ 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 ಹೊಯ್ಕೊಂಡು ಬಿಡ್ಬೇಕಿಲ್ಲಿ.
ಹಂಗೆ ಹಂಗ್ರಿ.
ಶಂಕ ಕೂತದ ಅಷ್ಟ ಹೊಳಿತ್ನ. ಹೇ ಸಟೆ, ನಿನ್ನ ಹಾಲು ವರ ನನಗೆ ಬೇಕಾಗಿಲ್ಲ. ಸುಮ್ಮನೆ ನಿನಗೆ ಎಷ್ಟು ಹಣ ಬೇಕು ಕೇಳು, ತೆಗೆದುಕೊಂಡು ನಾನು ಹೇಳಿದಂತೆ ಕೆಲಸ ಮಾಡಿದರೆ ಸರಿ. ಶೆಟ್ಟಪ್ಪ, ಮುಂಜಾನೆ ಏನ ಸಸ್ತ್ರದ ಟೈಮ್ದಾಗ ಸಂಧ್ಯಾಗ ಮುದುಕಿ ಸರಗ್ ಹಿಡಿದು ಜಗ್ಗಿ ಹಾಕತ್ತಿದ್ದತ್ತ.
ಹೇಳಿ ಸರ್.
ನಮ್ಮ ಚಾಲಕ್ನವ್ರು ಆನಂದ ಡೊಳ್ಳು ಬಿಡಿದು ಬಿಟ್ಟು ನಿನ್ನ ನೋಡಕತ್ತಿತ್ತ ಪಾಪ. ಇದ್ದ ಕೇಸನಾಗ ಹಾಕಿ ಗುಮ್ಮಸತನ.
ಹಾಗೆಲ್ಲ ಮಾಡಬೇಡ್ರಿ ಸಾಹೇಬ್ರ, ಎಲ್ಲ ನಿಮ್ಮ ಮೇಲೆ ಇದೆ.
ಹಾಗಾದ್ರೆ ನಾನು ಹೇಳಿದಂತೆ ಕೆಲಸ ಮಾಡು,
ಆಯ್ತು ಸಾಹೇಬ್ರೆ,
ಹೋಗು.
ಹೋಗಿ ಬರ್ತೀನಿ ಸಾಹೇಬ್ರೆ.
ಹಾಂ.
ನಮಸ್ಕಾರ MLA Ratnaraj ಸಾಹೇಬ್ರಿಗೆ.
Welcome Ravi Varma, welcome. ಬಾ ಕುಳಿತುಕೋ. ಭೀಮಾ, ಏ ಭೀಮಾ, ಭೀಮ್ಯಾ, ಲಬ ಲಬ ಹೊಯ್ಕೊಳ್ಳೇನ?
ಎದೋ ತೋಮರ ಹಂಗೆ ಕರ್ಕೊಳಕತ್ತಿ ಮನಿ ಬರಾತನ್ಲ.
ಗಸ ಗಸ ಬೇಕ ಬೇಡ?
ಬೇಕು ಮಾಮ.
ಹಾ, ನನ್ನ ಆತ್ಮೀಯ ಸ್ನೇಹಿತ ರವಿರಾಜ್ ಬಂದಿದ್ದಾನೆ, ಕುಡಿಯಲು ಸ್ವಲ್ಪ ತೆಗೆದುಕೊಂಡು ಬಾ ಹೋಗು.
ಹಾ. ಹಾ, ಯಾವ್ದು ಗೊಂಪಾದ ಮತ್ತು ತೀರ್ಥ?
ನಿನಗೆ ಯಾವುದು ಚಲೋ ಆಕೈತಿ ಅದು ತೊಗೊಂಬ.
ನಮಗೆ ಗೋವಾದ ಪಾಡಾಕತಿ.
ಗೋವಾದ ಗಸ ಗಸ ಸುಮ್ ಹೋಗು.
ಹಾ. ಹಾ, ಗಸ ಗಸ. ಹಾ, ಹೋಗಿ ಬರ್ಲ.
MLA ಸಾಹೇಬ್ರಿಗೆ ಕುಡಿದು ತಿನ್ನೋದು ಮಜಾ ಮಾಡೋದೆಲ್ಲ ಆಮೇಲೆ ಮಾಡಿದ್ರಾಯ್ತು. ಹೇಗೆ ನಡೆಯುತ್ತಿದೆ ನಿಮ್ಮ ರಾಜಕೀಯ ಚದುರಂಗದ ಆಟ?
ರವಿ ವರ್ಮ, ರವಿ ವರ್ಮ, ರವಿ ವರ್ಮ, ನನ್ನ ರಾಜಕೀಯ ಹಾದಿ ಸುಗಮವಾಗಿದೆ ಸಾಗಿದೆ ರವಿ ವರ್ಮ, ಸುಗಮವಾಗಿ ಸಾಗಿದೆ. ಎಲ್ಲ ಮಂತ್ರಿಗಳು ಶಾಸಕರು ನನ್ನ ಜೊತೆ ಒಳ್ಳೆಯ ಒಡನಾಟ ಲಕ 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 ಬಂಗಾದರು.
ನಿಮ್ಮ ಅದೃಷ್ಟವೇ ಹಂಗೈತ್ರಿ MLA ಅವ್ರ. ನೀವು ಯಾವತ್ತು ಆರಿಸಿ ಬಂದು ಕ್ಷೇತ್ರ ಹಾಳಾಕತ್ತೀರೋ ಅವತ್ತಿಂದ ಈ ಜನರಿಗೆ ಅರ್ಥನಾಗಿಲ್ಲ ನೀವು ಏನು ಮಾಡಾಕತ್ತೀರಿ ಅನ್ನೋದು. ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಟ್ಟಾರ, ಒಳ್ಳೆ ನಂಬಿಕೆ ಇಟ್ಟಾರ, ಒಳ್ಳೇದು ಒಳ್ಳೇದು ಮಾತಾಡತ್ತಾರ. ಅಂದ ಮ್ಯಾಗ ನಿಮ್ಮನ್ನ ಎದುರು ಹಾಕೊಳ್ಳೋ ಗಂಡಸಿ ಊರಾಗ ಯಾವದಾನೋ?
MLA ರತ್ನರಾಜಂದ್ರೆ ನೀವೇ ತಾನೇ?
ಹೌದೌದೌದೌದು, ನಾನೇ MLA Ratnaraja. ನೀನ್ಯಾರು ಕುತ್ತೆ?
ಇದು ರೈತ ಸಾಕಿದ ಸರ್ಪ, ಮೇರಾ ನಾಮ್ ಸೂರ್ಯ.
ಸೂರ್ಯ, ನಿನ್ನ ತಮ್ಮ ಚಂದ್ರ ಎಲ್ಲೋಗ್ಯಾನು? ಏ ಸೂರ್ಯ, ನೀನು ರೈತ ಸಾಕಿದ ಸರ್ಪವಾದರೆ ಆ ನಿನ್ನ ರೈತ ಹಾಕಿದ ಎಂಜಲನ್ನು ಅಲ್ಲೇ ಕುಳಿತುಕೊಂಡು ತಿಳಿದು ಬಿದ್ದುದನ್ನು ಬಿಟ್ಟು ನನ್ನ ಮನೆಗೆ ಯಾವ ಕಾರಣಕ್ಕೆ ಕಾಲಿಟ್ಟಿಯಲ್ಲೇ ಬೊಗಲೇ ಕತ್ತೆ?
ಬಾಯಿ ಮುಚ್ಚಲೆ ಕುತ್ತೆ. ಕಾರಣವಿಲ್ಲದೆ ಕಾಲಿಡುವನಲ್ಲ ಈ ಸೂರ್ಯ. ನಿನ್ನೆ ರಾತ್ರಿ ನನ್ನ ಅಣ್ಣನಾದ ರೈತ ಶಿವನನ್ನ ಹೊಲದಲ್ಲಿರುವ 50 ಎಕರೆ ಕಬ್ಬಿನ ಪಡಕೆ ಬೆಂಕಿ ಹಚ್ಚಿ ಬಂದಿರುವರಲ್ಲ, ಆ ಕಾರಣಕ್ಕಾಗಿ ನಿಮ್ಮನ್ನು ವಿಚಾರಿಸಿಕೊಂಡು ಹೋಗಲು ಬಂದಿದ್ದಾನೆ ಈ ಸೂರ್ಯ ನಿಮ್ಮ ಮನೆಗೆ.
ಲೇ ಸೂರ್ಯ, ಯಾರ ಮನೆಗೆ ಬಂದು ಏನು ಅಂತ ಬೊಗಳುತ್ತಿರುವಲೇ ಕೂತೆ? ಹೇಳದೆ ಕೇಳದೆ ಇಂಥ ದೊಡ್ಡ ರಾಜಕಾರಣಿಗಳ ಮನೆಗೆ ಬಂದು ನಾಯಿ ಅಂತ ಯಾಕೆ ಬೊಗಳುತ್ತಿಲೇ? ನೋಡ್ ಸೂರ್ಯ, ನಿನಗೊಂದು ಮಾತು ಹೇಳ್ತೀನಿ. ಜೀವದಾನ ಮಾಡಿದಾರಂತ ತಿಳ್ಕೊಂಡು ದಿನ ಬೆಳಗ್ಗೆದ್ದುಗಳೇ ದೇವರಿಗೆ ಹೆಂಗೆ ಕೈ ಮುಗಿತೀವೋ ಆ ರೀತಿ MLA ಸಾಹೇಬ್ರ ಫೋಟೋ ಕೈ ಮುಗಿದು ಬದುಕು. ಇವರ ಕಾಲಿಗೆ ಬಿದ್ದು ತಪ್ಪಾತತ್ ಕೇಳಿ ಇಲ್ಲಿಂದ ಹೊರಟೋಗು.
ತೋಳ್ ತುಂಬಾ ತಾಕತ್ತಿದ್ರು ತಕರಾರು ಮಾಡಲ್ಲ,
ವಾ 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 ವಾ.
ಎದೆ ತುಂಬಾ ನೀಯತ್ತಿದ್ರು ಗುಲಾಮ್ ಆಗಿರಲ್ಲ.
ಬರಲ್ಲ.
ಗೂಳಿ ಸೈಲೆಂಟ್ ಆಗಿದೆ ಅಂತೆ ಗಾಂಜಾಲಿ ಮಾಡಕ್ ಬಂದ್ರೆ ಗುದ್ದ ಏಟ್ಗೆ ಗೂಗಲ್ ಹುಡುಕಿದ್ರು ನೀವು ಹೊಟ್ಟೆಲಿ ಬೇಡ ಸಿಗಬಾರ್ದು.
ಹಾ.
I am notorious. ಕಾಲಿಗೆ ಬಿದ್ದು ಕ್ಷಮೆ ಕೇಳಲು ಹೋಗಲು ಬಂದಿಲ್ಲ ಈ ಸೂರ್ಯ. ತಪ್ಪು ಮಾಡಿದ ನಿಮ್ಮಂತ ದುಷ್ಟ ರಾಜಕಾರಣಿಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಿ ನಿಮ್ಮ ರಕ್ತ ಕುಡಿಯಲಿ ಬಂದಿದ್ದಾನೆ ನಿಮ್ಮ ಪಾಲಿಯ ಕಂಗೆಟ್ಟ ಕರಿ ನಗರವಾಗಿ.
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ, ಇಡೀ ಸೌರಾದಿ ಸೌರ ಮಂಡಲಗಳೇ ನಮ್ಮನ್ನ ಏನು ಮಾಡಕ್ಕಾಗದೆ ಆ ದೇವಾನ ದೇವತೆಗಳ ಕೈ ಕಟ್ಟಿ ಹೋದ್ರ ಯಾಕೋ ಕೂಳಿಗೂ ಗೊತ್ತಿಲ್ಲದ ಬಡ ಬಿಕಾರಿ ನನ್ನ ಮಗನೇ, ನೀನೇನು ನಮ್ಮನ್ನ ಕತ್ತರ್ಸಾಕ?
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ನೈಋತ್ಯ, ವಾಯು, ಈಶಾನ್ಯ, ಇಡೀ ಸರ್ವಾದಿ ಸರ್ವ ಮಂಡಲ ಎದುರಾಗಿ ಬಂದರು ಆ ದೇವಾನು ದೇವತೆಗಳ ಕೈ ಕಾಟಿ ಕುಳಿತಿರುವಾಗ ಯಾಕೋ ತುತ್ತು ಕೂಳಿ ಗೊತ್ತಿಲ್ಲದ ಬಿಕಾರಿ ನೀನು. ನೀನೇನು ಕಿತ್ಕೊತು ಗಾಡು ಸುರಿ ಮಗನ ಕೆಟ್ಟ ಕರಿ ನಾಗರ ಕಂಗೆಟ್ಟ ಕರಿನಾಗರವಾಗಿ ಕತ್ತಲ ಬಂದರೆ ಕತ್ತಲ ಬಂದಿರುವ ಹಾವಿನ ಕಣ್ಣು ಕೊಕ್ಕಿ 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 ತಿನ್ನಲು ಹೇಸುವುದಿಲ್ಲ ಈ ಜೋಡಿ ನನ್ನ ಹದ್ದುಗಳು. ಏ ಸೂರ್ಯ, ಬಂದ ದಾರಿಗೆ ಸುಂಕವಿಲ್ಲ ಅನ್ನೋದನ್ನ ಈ ತರ ಹೋದ್ರೆ ಸರಿ, ಇಲ್ಲ ಅಂದ್ರೆ ತುಂಡು ತುಂಡಾಗಿ ಕತ್ತರಿಸಿ ನಮ್ಮೂರಾಗ ಸುಮಗಲಿ ನೇತಾಗಿ ಬಿಡ್ತೀನಿ ಎತ್ತರ ಮಗನ.
ಲೇ ಗೌಡ, ನಿನ್ನ ಗೊಡ್ಡ ಬೆದರಿಕೆಗೆ ಹೆದರಿ ಜಾಗ ಖಾಲಿ ಮಾಡಲು ಹೋಗಲು ನನ್ನನ್ನು ಮೂರ್ಖ ಅಂತ ತಿಳಿಯೋಣಲ್ಲ. ನಿನ್ನೆ ರಾತ್ರಿ ನನ್ನ ಅಣ್ಣನಾದ ಶಿವಣ್ಣನ ಹೊಲದಲ್ಲಿರುವ 50 ಎಕರೆ ಕಬ್ಬಿಗೆ ಬೆಂಕಿ ಹೆಚ್ಚಿದು ನಿಮ್ಮನ್ನು ಬಿಟ್ಟು ಬೇರೆ ಯಾರು ಮಾಡಿಲ್ಲ. ಲೇ ರತ್ನರಾಜ್, ಮಾಡಿದ ತಪ್ಪನ್ನು ಒಪ್ಪಿಕೊಂಡರೆ
ಓ ಎಲ್ಲಂದ್ರ
ಈ ಸೂರ್ಯ ಬರೀ ಸರ್ಪವಾಗಿ ಮರಳಿ ತನ್ನ ಹುತ್ತಿಗೆ ಹೋಗುತ್ತದೆ.
ಯಾವ ಹಾವ?
ಇಲ್ಲವಾದರೆ ಏನಾದರೂ ಹಾರಾಡಿ ಚೀರಾಡಿದ್ರ
ಏ ಹಾರಾಡ್ದವ್ರೆಲ್ಲ ತೀರಾಡ್ಕೊಂಡ ಅದಕ್ಕೆ ಮರಿಬೇಡ.
ನಿಮ್ಮನ್ನು ಕಚ್ಚದೆ ಬಿಡಲಾರೆ.
ಏ ಸೂರ್ಯ, ಇಲ್ಲಿ ಬಂದು ಸುಮ್ಮನೆ ನಾಯಿ ತರ ತಿನ್ಕೊಂಡು ಹೋಗ್ಬೇಕು. ಇಲ್ಲಿ ನಿಂತಿರೋದು ರತ್ನರಾಜನ ಅಂಗರಕ್ಷಕ ವರ್ಮ. ಹಾರಾಡೋದು ಎಗರಾಡೋದು ಮಾಡಿದ್ರೆ ಹೆತ್ತ ತಾಯಿಗೂ ತಂದಿಗೂ ಗೊತ್ತಾಗದ ರೀತಿ ತುಂಡು ತುಂಡಾಗಿ ಕತ್ತರಿಸಿಬಿಡ್ತೇವೆ. ಏ, ನಿಮ್ಮ ಕಬ್ಬಿನ ಗದ್ದೆಗೆ ಬೆಂಕಿ ಹಚ್ಚಿದ್ದಾರೆ ಅಂತ ಹೇಳಲು ನಿನ್ನ ಬಳಿ ಸಾಕ್ಷಿ ಆದ್ರೂ ಏನಿದೆ?
ಲೇ ನಾಚಿಕೆ ಇಲ್ಲದೆ ನಾಯಿ ಜಾತಿಗೆ ಸೇರಿದವರೇ, ಮಾಡುವ ತಪ್ಪು ಮಾಡಿ ಮತ್ತೆ ಸಾಕ್ಷಿ ಆಧಾರ ಕೇಳಲು ನಾಚಿಕೆ ಬರುವುದಿಲ್ಲನ್ರಿ? ನಿನ್ನ ಹೇಸಿ ಜನ್ಮಕ್ಕೆ
ಜೀವಮಾನದಲ್ಲಿ ಹೇಸಿಗೆ ಜನ್ಮದ ಅನುಭವಿಸಿರುವ ಈ ರವಿ ವರ್ಮನಿಗೆ ನೀನ್ ಯಾವ ಲೆಕ್ಕಲೇ ಕೊನೆ?
ನಿನ್ನೆ ನಿಮ್ಮ ವಾಹನ ಮುಖಾಂತರ ನೀವೇ ನಮ್ಮ ಹೊಲಕ್ಕೆ ಹೋಗಿ ಕಬ್ಬಿನ ಪಡಕೆ ಬೆಂಕಿ ಹಚ್ಚುದನು ಸ್ವತಃ ನೆರೆ ಹೊರ ಹೊಲದಲ್ಲಿರುವ ಕಣ್ಣಾರೆ ಕಂಡು ನನ್ನ ಅಣ್ಣನ ಮುಂದೆ ತಿಳಿಸಿದ್ದಾರೆ. ಅಂದಾಗ ಇನ್ನು ಮುಂದೆ ಏನ್ ಬೇಕಲೇ ನಿಮಗೆ ಸಾಕ್ಷಿ ಆಧಾರಗಳನ್ನು? ಅವರ ಕರ್ಕೊಂಡು ನಿನ್ನ ಮುಂದೆ ಸಾಕ್ಷಿ ಹೇಳಿಸ್ಲೇನು ಈಗ?
ನಮ್ಮ ಎದುರಾಗಿ ನಿಂತ ಹರಾಮ್ ಕೋರ ಬಡ್ಡಿ ಮಗ ಅವನೇ ಅವನು. ನಮಗೆ ಆಗದೆ ಇರೋ ವಿರೋಧ ಪಕ್ಷದವನೇ ಇರಬೇಕು.
ನಾವು ನಿನ್ನೆ ಕಬ್ಬಿನ ಪಡಕ ಬೆಂಕಿ ಹಚ್ಚಿದ್ರು ಯಾರಾದರೂ ನೋಡಿ ಹೇಳ್ಯಾರು. ನಾವೀಗ ಇವನ ಕೈಯಿಂದ ಹೇಗಾದರೂ ಮಾಡಿ ಪಾರಾಗಲೇಬೇಕು. ಇವನನ್ನು ಸೂರ್ಯನನ್ನು ಸುಮ್ಮನೆ ರಮಿಸಿದ್ರಾಯ್ತು, ಹಾವು ಅಲ್ಲೇ ಮಕ್ಕೊಂಡು ಬಿಡ್ತೈತಿ. ಹಾವಿಗೆ ಹಾಲು ಹಾಕಬೇಕು, ಆಮೇಲೆ ಹಾವ ಪುಂಗಿ ಹಾಕಿ ಊದಿಸ್ಬೇಕು. ಮುಂದೆ ತೀರಿಸಿಕೊಂಡರಾಯಿತು ನನ್ನ ಸೇಡಿನ ಕುತಂತ್ರ.
ಸೂರ್ಯ, ಏನಪ್ಪ ಏನೋ ನಮ್ಮ ಆಳು ಮಕ್ಕಳು ನಿನ್ನೆ ಕುಡ್ದು ನಿಷೇಧಾಗ ನಮ್ಮ ಕಬ್ಬಿನ ಪಡ ಕುರಿ ಹಚ್ಚಾಕ ಹೋಗಿ ನಿಮ್ಮ ಕಬ್ಬಿನ ಪಡ ಕುರಿ ಹಚ್ಚಾರ.
ಹೊಟ್ಟಿಗೆ ಅನ್ನ ತಿಂತಿರು, ಮತ್ತೆ ತಿಂತಿರೋರ.
ಇನ್ನು ಮುಂದೆ ಹೇಳ್ತೀನಪ್ಪ, ಸೂರ್ಯನ ಕಬ್ಬಿನ ಪಡಕ ಬೆಂಕಿ ಹಚ್ಚಕ್ ಹೋಗಬೇಡ್ರಿ ಅಂತ. ಇರಲಿ, ಇನ್ನು ಮುಂದೆ ನಿಮ್ಮ ನಮ್ಮ ನಡುವೆ ದೇಶ ಬೇಡ, ನಾವಿಬ್ಬರು ಸ್ನೇಹ ಜೀವಿಯಾಗಿ ಇರೋಣ. ಏನಂತೀಯ ಸೂರ್ಯ?
ಓಕೆ, ಈ ಸೂರ್ಯ ಸ್ನೇಹಕ್ಕೂ ಸೈ, ಸಮರಕ್ಕೂ ಸೈ. ನೀವು ಹೇಗಿರ್ತೀಯಾ ನಾನು ಹಾಗೇ ಇರ್ತೀನಿ. ನಮಗೆ ಬರಬೇಕಾದ ಕಬ್ಬಿಗಾದ ಲುಕ್ಸಾನದ ಬೆಳೆ ಪರಿಹಾರವನ್ನು ಕೊಟ್ಟರೆ ನಿನಗೆ ಉಳಿಗಾಲ, ಇಲ್ಲವಾದರೆ ಹರೋಹರ. ಬರ್ತೀನಿ ಗೌಡ್ರೆ.
ಕಿಮ್ಮತ್ ಕೊಂಡು ಕಿಮ್ಮತ್ ತಗೊಂಡ ಹೋಗಿ ಬಾ ಸೂರ್ಯ.
ಚೋರರಿಗೊಂದು ಕಾಲ, ಚೋರರಿಗೊಂದು ಕಾಲ, ಶೂರರಿಗೊಂದು. ಗೆಳೆಯ MLA Ratnaraja, ಈ ಮಿಕ ಬಾಳ ದಿನ ಹಾರಾಡಕ್ ಬಿಟ್ರ ನಮಗ ಬಾಳ ಆಪತ್ತದ. ಅದ 50 ಎಕರೆ ಕಬ್ಬಿನ ಪಡ್ದಾಗಿ ಈ ಬಡ್ಡಿ ಮಗನನ್ನು ಸುಟ್ಟು ಬಿಟ್ಟಿದ್ರ ನಮಗ್ ಎದ್ರ ಹಾಕೊಳ್ಳೋ ಗಂಡು ಸಹ ಇರ್ತಿರ್ಲಿಲ್ಲ. ಅವತ್ತು ಜೀವದಾನ ಮಾಡಿ ಬಿಟ್ಟದ್ದ ತಪ್ಪಾತಿ ಬಡ್ಡಿ ಮಗಗ. ಇನ್ನು ಬಿಡ್ತೀವಾ? ನಮಗ್ ಎದ್ರಾದ್ರ ಹಾಕ್ ಹಾಕ್ ಹಾಕ.
ಹೋಗು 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 ಸೂರ್ಯ ಹೋಗು. ನೀನೇನು ಬಲೆ MLA ರತ್ನರಾಜನ ಮೋಸದ ಕುತಂತ್ರ. ಅಧಿಕಾರವೇ ನನ್ನ ಕೈಯಲ್ಲಿರುವಾಗ ನಿನ್ನ 50 ಎಕರೆ ಕಬ್ಬಿನ ಪಡ ಅಷ್ಟೇ ಅಲ್ಲ, ಇಡೀ ನಿನ್ನ ಸರ್ವ ಆಸ್ತಿನ ನನ್ನ ಹೆಸರಿಗೆ ಮಾಡ್ಕೊಳ್ತೀನಿ. ಏ ಸೂರ್ಯ, ನಾನು ಟ್ರೈನಿಂಗ್ ತಗೊಂಡ ವಿಲ್ಲನ್ ಆದವನಲ್ಲ, ಹುಟ್ಟತಾನೆ ವಿಲ್ಲನ್ ಅಂತ ಬಂದವನು. ಇನ್ ಮುಂದೆ ಚಾಲು ಮಾಡ್ತೀನಿ ಮಗನ ಈ ನಾಟಕದ ಟ.
ಅಪ್ಪಾಜಿ, ಅಪ್ಪಾಜಿ, ನನಗೆ ಕಾಲೇಜ್ ಟೈಮ್ ಆಗಿದೆ, ನಾನು ಬರ್ತೀನಿ.
ಶಿಲಾ, ಸಾಲಿ ಹೊಂಟೇನವ? ಶಿಲಾ, ಇನ್ನು ಮುಂದೆ ಈ ಹಳ್ಳಿ ಒಳಗೆ ನಿನ್ನ ವಿದ್ಯಾಭ್ಯಾಸ ಬೇಡವ.
ಯಾಕೆ ಅಪ್ಪಾಜಿ?
ನೋಡವ ಶಿಲಾ, ನೀ ಹಳ್ಳಿ ಒಳಗೆ ನೀನು ವಿದ್ಯಾಭ್ಯಾಸ ಮಾಡ್ಬೇಕಂದ್ರೆ ನಮಗೂ ಇದನ್ನಾಕತಿ. ಅದಕ್ಕಾಗಿ ನಿನ್ನೆ ನಾನು ಬೆಂಗಳೂರಾಗ ಒಂದು ಮನೆ ಖರೀದಿ ಮಾಡಿದ್ದೀನಿ. ಅಲ್ಲಿಗೆ ನಿನ್ನನ್ನು ಹೆಚ್ಚಿನ ಡೊನೇಷನ್ ಕೊಟ್ಟು ಅಲ್ಲಿಗೆ ಸಾಲಿ ಕಳಿಸ್ಬೇಕೆಂಬ ನಿನ್ನ ತಂದೆಯ ಆಸೆ ಆಗೈತೆವ್ವ.
ಅಪ್ಪಾಜಿ, ಈಗಾಗಲೇ ನನ್ನ ವಿದ್ಯಾಭ್ಯಾಸ ಇಲ್ಲೇ ಮುಂದುವರೆದಿದೆ. ಅದು ಅಲ್ಲದೆ ಬೆಂಗಳೂರಲ್ಲಿ ಕಲಿಯೋದಕ್ಕೆ ನನಗಿಷ್ಟವಿಲ್ಲ. ಅಂದ ಮೇಲೆ ನಾನು ಇಲ್ಲೇ ವಿದ್ಯಾಭ್ಯಾಸ ಮುಂದುವರಿಸ್ತೀನಿ.
ಹೇ ಶಿಲ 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 ಶಿಲ, ಏನು ಮಾತಾಡಕತ್ತಿ ನೀನು? ಈ ಹಳ್ಳಿ ಒಳಗೆ ನೀವು ಓದಾಕತಿ ಅಂದ್ರೆ ನನ್ನ ತಂದೆ ಗಣತೆ ಗರ್ವಾಗ ಧಕ್ಕೆ ಬರ್ತೈತಿ. ಅದಕ್ಕಾಗಿ ನಿನ್ನನ್ನು ಹೆಚ್ಚಿನ ಡೊನೇಷನ್ ಕೊಟ್ಟು ಬೆಂಗಳೂರಿಗೆ ಸಾಲಿ ಕಳಿಸ್ಬೇಕಂತ ಮಾಡೀನಿ. ಕಾರ್ ರೆಡಿ ಆಗೈತಿ, ರೆಡಿಯಾಗಿ ಹೋಗು.
ಅಪ್ಪಾಜಿ, ಈ ಹಳ್ಳಿಯ ಜನರ ಬಗ್ಗೆ ಅಷ್ಟೊಂದು ಕೇವಲವಾಗಿ ಮಾತನಾಡಬೇಡಿ. ಮೇಲಾಗಿ ನೀವು ಹುಟ್ಟಿದ್ದು ಕೂಡ ಈ ಹಳ್ಳಿಯಲ್ಲಿ. ಈ ಹಳ್ಳಿಯ ಜನರಿಂದ ಗೆದ್ಕೊಂಡು ಬಂದು ವಿಧಾನಸಭೆಯಲ್ಲಿ ಕುಳಿತುಕೊಂಡಿದ್ದೀರಾ. ಮೇಲಾಗಿ ಈ ಹಳ್ಳಿ ಜನರ ಸೇವೆ ಮಾಡೋದನ್ನು ಬಿಟ್ಟು ಹಣ ಖರ್ಚು ಮಾಡಿ ನನಗೆ ಬೆಂಗಳೂರಿನಲ್ಲಿ ಓದು ಅಂತ ಹೇಳ್ತಾ ಇದ್ರಲ್ಲ. ನೋಡಿ ಅಪ್ಪಾಜಿ, ನನಗೆ ಬೆಂಗಳೂರಿನಲ್ಲಿ ಕಲಿಯೋದಕ್ಕೆ ಇಷ್ಟವಿಲ್ಲ. ಇದೇ ಹಳ್ಳಿಯಲ್ಲಿದ್ದು ನನ್ನ ಓದು ಮುಂದುವರಿಸ್ತೀನಿ.
ಏ ಶೀಲಾ, ಹೆತ್ತ ತಂದೆಗೆ ಬುದ್ಧಿ ಹೇಳುವಷ್ಟು ದೊಡ್ಡವಳಾದೇನು? ಸುಮ್ಮನೆ ನಿಮ್ಮ ತಂದೆಯವರು ಹೇಳಿದ ಮಾತಿಗೆ ಒಪ್ಪಿಕೊಂಡು ಬೆಂಗಳೂರಿಗೆ ಹೋಗಲು ರೆಡಿಯಾಗು. ನಿನ್ನನ್ನು ನಾನು ಬಿಟ್ಟು ಬರುತ್ತೇನೆ.
ಮಿಸ್ಟರ್ ರವಿರಾಜ್, ನಾನೇನು ಓದ್ಬೇಕು ಏನ್ ಬಿಡ್ಬೇಕೆನ್ನೋದು ನನಗೂ ಚೆನ್ನಾಗಿ ಗೊತ್ತಿದೆ. ಅದು ನಿಮ್ಮಿಂದ ಕಲಿಯುವ ಅವಶ್ಯಕತೆ ನನಗೂ ಇಲ್ಲ.
ಏ ಶಿಲಾ, ಬರ್ತಾ ಬರ್ತಾ ಹಠ ಆಯಿತು ನಿನ್ನ ಜಾಸ್ತಿ. ಕಾರ್ ರೆಡಿ ಆಗೈತಿ, ಹೋಗು ಅಂದ್ರ.
ಅಪ್ಪಾಜಿ, ಪದೇ ಪದೇ ನನಗೆ ಹೋಗು ಅಂತ ಹೇಳಬೇಡಿ. ನಾನಿದೇ ಹಳ್ಳಿಯಲ್ಲಿದ್ದು ಜನರ ಸೇವೆ ಮಾಡುವುದು. ಮೇಲಾಗಿ ಈ ರೀತಿ ಹೋಗು ಅಂತ ಹೇಳಿದ್ರೆ ನಾನು ನಿಮ್ಮ ಮಾತು ಕೇಳಲ್ಲ. ನಾನಿಲ್ಲೇ ಇದ್ದು ಕಾಲೇಜ್ ಕಲಿತೀನಿ, ಬರ್ತೀನಿ.
ಛೇ, ಇದೇನು ರವಿವರ್ಮ, ನನ್ನ ಮಗಳೇ ನನ್ನ ಮಾತು ಕೇಳವಳ್ಳಾಗ್ಯಾಳಲ್ಲ.
ಗೆಳೆಯ ರತ್ನರಾಜ, ಮಾತಿನಲ್ಲಿ ನಿಲ್ಲದ ಮಕ್ಕಳು ಎಷ್ಟು ವಿದ್ಯೆ ಕಲಿತರೇನು ಉಪಯೋಗ?
ಹೌದೌದೌದೌದೌದು, ನೂರಕ್ಕೊಂದು ಮಾತು
ನಿಮ್ಗೊಂದು ಮಾತು ಚೆನ್ನಾಗಿ ಹೇಳ್ತೀನಿ, ತಿಳ್ಕೊಳ್ಳಿ.
ಹೇಳ್ಕೊಟ.
ನಿಮ್ಮ ಮಗಳ ವಿದ್ಯಾಭ್ಯಾಸವನ್ನು ನಿಲ್ಲಿಸಿ ಅವಳಿಗೆ ಒಳ್ಳೆಯ ಮನೆತನ ನೋಡಿ ಮದುವೆ ಮಾಡಿ.
ಹಾಂ
ಗಂಡು ಬೇಕಾದ್ರೆ ನಾನು ನೋಡ್ತೀನಿ.
ಹಾಂ, ಹೇಳೋದು ಹೇಳಿದೆ, ನೂರಕ್ಕೆ ಒಂದು ಕರೆಯನ್ನ ಹೇಳಿದೆ ರವಿವರ್ಮ. ಇರಲಿ, ನಿನ್ನ ಮಾತಿನ ಹತ್ನಾಗು ಅರ್ಥ ಐತಿ. ಇರಲಿ, ರಾಜಕೀಯ ಬಗ್ಗೆ ಪರ್ಸನಲ್ ರೂಮ್ನಲ್ಲಿ ಕುತ್ಕೊಂಡ ಚೆನ್ನಾಗಿ ಮೀಟಿಂಗ್ ಮಾಡೋಣ. ಸ್ವಲ್ಪ ತಗೊಳ್ಳೋಣ, ಬರ್ತೀಯಾ?
ಬಾ ಗೆಳೆಯ, ಕುಡಿಯೋದು ತಿನ್ನೋದು ಎಲ್ಲ ರೂಮ್ನಲ್ಲಿ ಎಂಜಾಯ್ ಮಾಡೋಣ.
ಮಡಲಿಗೆ ಒಂದು ಮಿತಿ ಇದೆ, ಪ್ರೀತಿಗೆ ಎಲ್ಲಿದೆ? ಸ್ನೇಹಕ್ಕೂ ಒಂದು ಮಿತಿ ಇದೆ, ಪ್ರೀತಿಗೆ ಎಲ್ಲಿದೆ? ಬಾರೋಡುವ ಬೆಳ್ಳಿ ಸೂರ್ಯನು ಕಾಡುತ್ತಾ ಬಂದರು, ಬಾಡಾಡುವ ಬೆಳ್ಳಿ ಸೂರ್ಯನು ಕಾಡುತ್ತಾ ಬಂದರು.
ಗೆಳೆಯ, ನಮ್ಮ ರಾಜಕೀಯ ಚದುರಂಗದ ಆಟದಲ್ಲಿ ಸೊಳ್ಳೆ ಸೊಳ್ಳೆ ಅಂತ ಇರ್ತಿರುವ ಬಡ್ಡಿ ಮಕ್ಕಳೆಲ್ಲ ಹುಲಿ ತರ ಗರ್ಜಿಸಾಕ ಹೋದ್ರ ನಮಗಿದ ಬಾಳ ಕೆಟ್ಟ ಅವಮಾನ. ಇಂಥ ಬಡ್ಡಿ ಮಕ್ಕಳು ನನ್ನ ಮೂಲ ಮೂಲೆಯಲ್ಲಿ ಹಾಕಿ ಗದಂಬೇಕು ಅಂದಾಗ ನಮಗ ಎದುರು ಹಾಕೊಳ್ಳೋರು ಯಾರು ಇರುದಿಲ್ಲ ಇವರಾಗ.
ರವಿ ವರ್ಮ, ಅದಕ್ಕ ನಮ್ಮ ಮಾಮ ಒಂದು ಮಾತು ಹೇಳ್ಯಾನ, ನೋಡನ್ ಗೊತ್ತು ನೋಟ, ಆಡನ್ ಗೊತ್ತು ಆಟ. ಅವಂಗೇನ್ ಗೊತ್ತೈತ್ ನನ್ ಮಾವನ ಹೋರಾಟ, ಅಳಿಯನ ಅರ್ಬಟ.